ನಮಸ್ಕಾರ, ನಾನು ನಿಮ್ಮ ಹಾಸ್ಯ ಕಲಾವಿದ ಟೆನ್ನಿಸ್ ಕೃಷ್ಣ ಮಾತಾಡ್ತಾ ಇದ್ದೀನಿ. ಗಂಗಾವತಿ ನಗರದ ಚನ್ನಬಸವ ಕೊಟಗಿ ಅವರು ಕಳೆದ 15 ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿ ಹಾಗೂ ಹಲವಾರು ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರ ಈ ಸೇವೆಯನ್ನು ಗುರುತಿಸಿದಂಥ ಹರಿಯಾಣ ರಾಜ್ಯದ ಫರೀದಾಬಾದ್ನ ಮ್ಯೂಸಿಕ್ ಆ್ಯಂಡ್ ಆರ್ಟ್ಸ್ ವಿಶ್ವವಿದ್ಯಾಲಯವು ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಅವರಿಗೆ ನಾನು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಮ್ಮವರೇ ಆದ ಚನ್ನಬಸವ ಕೊಟಗಿ ಅವರಿಗೆ ಹರಿಯಾಣದ ಫರೀದಾಬಾದಿನ ಮ್ಯಾಜಿಕ್ ಆ್ಯಂಡ್ ಆರ್ಟ್ ವಿಶ್ವವಿದ್ಯಾಲಯವು ಅವರ 15 ವರ್ಷಗಳ ನಿರಂತರ ಸೇವೆಯನ್ನು ಕಂಡು ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಅವರನ್ನು ಗೌರವಿಸಿದೆ. ಇದು ನಮಗೆ ಗೌರವ ಕೊಡುವಂತಹ ವಿಷಯ, ಗೌರವ ತರುವಂಥ ವಿಷಯ. ನಿಮಗೆ ಒಳ್ಳೆಯದಾಗಲಿ ಸರ್, ಆಲ್ the best.